Hi hi Jyo Life Vlogs ನಿಮ್ಮೆಲ್ಲರಿಗೂ ಸ್ವಾಗತ. ನನ್ನ ವಿಡಿಯೋ ನೋಡೋ ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ. ಈ ವಿಡಿಯೋನ ಕೊನೆ ತನಕ ನೋಡಿ, ನಿಮ್ಗೊಂದು ಸರ್ಪ್ರೈಸ್ ಇದೆ ಖಂಡಿತವಾಗ್ಲೂ. ಟ್ವೆಂಟಿ ತ್ರೀ ಇಯರ್ಸ್ ಬ್ಯಾಕು, ಅಂದರೆ ಇಪ್ಪತ್ತು ವರ್ಷ ಇಪ್ಪತ್ತ್ಮೂರು ವರ್ಷದ ಹಿಂದೆ ನಾನು ಮದುವೆ ಆಗಿ ಹೋದಂತಹ ಮನೇನ ನಾನು ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಅಂದರೆ ಇಪ್ಪತ್ತ್ಮೂರು ವರ್ಷದ ಹಿಂದೆ ನಮ್ಮ ಅತ್ತೆಯವರಿದ್ದರು. ಅಂದರೆ ಆ ಮನೆಗೆ ನಾನು ಸೊಸೆಯಾಗಿ ಹೋಗಿದ್ದು. ನಾವೇನೇ ಆ ಮನೆಗೆ ಹೋಗ್ದೇನೆ ಒಂದು ಟ್ವೆಲ್ ಇಯರ್ಸ್ ಆಗಿದೆ. ಹನ್ನೆರಡು ವರ್ಷದಿಂದ ನಾವು ಆ ಮನೆಗೆ ಹೋಗಿಲ್ಲ. ಈಗ ಹನ್ನೆರಡು ವರ್ಷ ಆದಮೇಲೆ ಫಸ್ಟ್ ಟೈಮು ಆ ಮನೆಗೆ ವಿಸಿಟ್ ಮಾಡ್ತಾ ಇದ್ದೀವಿ. ಆ ಮನೆಯೂ ಕೂಡ ನಿಮಗೆ ತೋರಿಸ್ಬೇಕು ಅನ್ನೋ ಆಸೆ ಇದೆ. ಇಪ್ಪತ್ತ್ಮೂರು ವರ್ಷದ ಹಿಂದೆ ಆ ಮನೆಗೆ ನಾನು ಹೋದಾಗ ನನಗೆ ಹೇಗಿತ್ತು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಖಂಡಿತವಾಗ್ಲೂ ಒಂದು ಮೆಮೊರಿ ಇದೆ ಆ ಮನೆ, ಆ ಜಾಗ, ಆ ಜಾಗದ ಜೊತೆ ಇರೋ ನಮಗಿರೋ ಒಂದು ಅನುಬಂಧ. ನಿಜವಾಗ್ಲೂ ಫಸ್ಟ್ ಟೈಮು ನಾನು ಮದುವೆ ಆಗಿ ಸೊಸೆಯಾಗಿ ಆ ಮನೆಗೆ ಎಂಟ್ರಿ ಕೊಟ್ಟಂತಹ ಸಮಯ ಹೇಗಿತ್ತು, ಆ ಮನೆ ಹೇಗಿದೆ, ಎಲ್ಲವನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ. ಏನು ಸರಿ, ನಾನು ಇಪ್ಪತ್ತ್ಮೂರು ವರ್ಷದ ಹಿಂದೆ ಮದುವೆ ಆಗಿ ಬಂದಂತಹ ಮನೆ ಇದು. ನಮ್ದು ಈಗ ಏನಿದೆ ಲೈಫು ಈಗಿರಲಿಲ್ಲ ಮೊದಲು. ನಾವು ಕೂಡ ತುಂಬಾ ಪುವರೆಸ್ಟು, ಅಂದರೆ ಪುವರೆಸ್ಟ್ ಮಿಡ್ಲ್ ಕ್ಲಾಸ್ ಅಂತಲೇ ಹೇಳ್ಬೋದು. ಟೂ ತೌಸಂಡ್ ತ್ರೀಯಲ್ಲಿ ನಾನು ಮ್ಯಾರೇಜ್ ಆಗಿ ಬಂದಂಥ ಮನೆ ಇದು. ಅವಾಗ ತುಂಬ ಕುಟುಂಬ ಇತ್ತು. ನಮ್ಮ ಅತ್ತೆ ಕೂಡ ಇದ್ದರು, ನಮ್ಮ ಭಾವ, ಮೈದ್ನದಿರು, ಅವ್ರಿಗೆ ಯಾರೂ ಮದುವೆನೇ ಆಗಿರಲಿಲ್ಲ. ಆ ಟೈಮಲ್ಲಿ ಎರಡು ಸಾವಿರದ ಮೂರರಲ್ಲಿ ನಾನು ಮದುವೆ ಆಗಿ ಈ ಮನೆಗೆ ಬಂದಿದ್ದು. ಇಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆಗಿದ್ದು. ನಿಜವಾಗ್ಲೂ ಕೂಡ ತುಂಬ ಅಪ್ ಆ್ಯಂಡ್ ಡೌನ್ಸ್ ನೋಡಿದ್ದೀವಿ, ತುಂಬಾ ಏರಿಳಿತಗಳನ್ನು ನೋಡಿದ್ದೀವಿ. ಆದರೂ ಕೂಡ ಇವತ್ತಿಗೂ ಸ್ಟ್ರಗಲ್ ಮಾಡ್ತಾನೆ ಇದ್ದೀವಿ, ಸ್ಟ್ರಗಲ್ ಮಾಡ್ತಾನೆ ಇದ್ದೀವಿ. ನಮ್ಮ ಹಸ್ಬೆಂಡ್ ಅವರ ಮನೆ ಇದು. ಇಪ್ಪತ್ತ್ ಮೂರು ವರ್ಷದ ಹಿಂದೆ ನಾನು ಈ ಮನೆಗೆ ಸೊಸೆಯಾಗಿ ಬಂದಿದ್ದು. ಬನ್ನಿ ಮನೆ ತೋರಿಸ್ತೀನಿ. ಈ ಮನೆ ಹಳೇದಾದ್ರೂ ಕೂಡ ಈ ಮನೆಯಲ್ಲಿರೋ ಮೆಮೊರೀಸ್ ಇದೆಯಲ್ಲ, ತುಂಬಾನೇ ಇದೆ. ತುಂಬಾನೇ ನಿಜವಾಗ್ಲೂ ಆಯ್ತಾ, ಒಂದು ತುಂಬ ಕುಟುಂಬದ ಮನೆ ಅಂತಲೇ ಹೇಳ್ಬೋದು. ಬನ್ನಿ
ಇನ್ನೇನು
ನೋಡಿ, ಹೀಗಿದೆ ಮನೆ. ಸೀಬೆ ಸೀಬೆ ಗಿಡ ಇದೆ. ಇದು ಆ್ಯಕ್ಚುಲಾಗಿ ಏನು ಗೊತ್ತಾ, ರೋಡಿಂದ ಸ್ವಲ್ಪ ಕೆಳಗಡೆ ಇರೋದು, ಕೆಳಗಡೆ ಈ ಮನೆ ಇರೋದು. ತುಂಬಾನೇ ಮೆಮೊರಿ ಇದೆ. ನೋಡಿ, ಸೀಬೆ ಗಿಡ ಇದೆ ಇಲ್ಲಿ, ಅದೇ ರೀತಿ ಸೀತಾಫಲ ಗಿಡ ಇದೆ. ಹಾಗೆ ನೋಡಿ, ಇವನು ನನ್ನ ಮೈದ್ನನ್ ಮಗ, ಆ, ನಮ್ಮ ವಂಶದ ಕುಡಿ ಅಂತಾನೆ ಹೇಳ್ಬೋದು ಇವನನ್ನ. ನಿಮ್ಗೆ ಗೊತ್ತು ನಮಗೆ ಗಂಡ್ ಮಕ್ಳಿಲ್ಲ ಹೆಣ್ಮಕ್ಳಿರೋದು ಅಂತ. ಇವನೊಂಥರ ನಮ್ಮ ವಂಶದ ಕುಡಿ, ನಮ್ಮ ಮೈದ್ನನ್ ಮಗ ಇವನು. ನಿನ್ನ ಹೆಸರು ಹೇಳ್ಪುಟ್ಟ?
ಸ್ಯಾಮ್ವೆಲ್.
ಸ್ಯಾಮ್ವೆಲ್ ಅಂತ ಇವನ ಹೆಸರು. ತುಂಬಾ ಕ್ಯೂಟಾಗಿ ಮಾತಾಡ್ತಾನೆ. ಬನ್ನಿ ಈ ಕಡೆ ಆ, ನೋಡ್ಬೋದು ನೀವು. ಈ ಕಡೆ ಎಲ್ಲ ಗಿಡಗಳಿದೆ. ಇದು ಮಲ್ಲಿಗೆ ಮಲ್ಲಿಗೆ ಗಿಡ ಇದೆ, ಆಮೇಲೆ ಕರಿ ಲೀವ್ಸ್ ಗಿಡ ಇದೆ. ಬಾ ಪುಟ್ಟ. ನೋಡಿ ಇಲ್ಲೆಲ್ಲ, ಆ, ಇದು ಹ್ಮ್, ಕಲ್ಲು ಈ ತರ ಇದೆ. ಇಲ್ಲಿ ಕಲ್ಲು, ಇದು ಕಾಡ್ ತರ ಇದೆ. ಈಗಾದ್ರೂ ಸ್ವಲ್ಪ ಪರವಾಗಿಲ್ಲ, ಮೊದಲೆಲ್ಲ ಕಾಡ್ ತರ ಇತ್ತು. ನೋಡಿ ಇಲ್ಲೆಲ್ಲ ಬಂಡೆ ಬಂಡೆ ಇದೆ. ಬಂಡೆ ಮಧ್ಯದಲ್ಲಿ ಇರೋದು ಇದು ಮನೆ. ಇಲ್ಲಿ ನೋಡ್ಬೋದು ನೀವು, ಬಂಡೆ ಮಧ್ಯದಲ್ಲಿರೋದು ಆಯ್ತಾ. ಮೊದಲು ಅಲ್ಲಿ ಬಾತ್ರೂಮ್ ಇತ್ತು, ಇಂಡಿಯನ್ ಬಾತ್ರೂಮ್ ಇತ್ತು ಅಲ್ಲಿ ಫಸ್ಟು ಆಯ್ತಾ. ಅದು ಸಪ್ರೇಟ್ ಮಾಡಿದ್ದು ಆಯ್ತಾ. ಇಲ್ಲೆಲ್ಲ ಅವಾಗೆಲ್ಲ ಕೋಳಿಗಳು, ಮನೆ ತುಂಬ ಜನ, ತುಂಬಾನೇ ಗುಡ್ ಮೆಮೊರೀಸ್ ಇದೆ ನಿಜವಾಗ್ಲೂ. ಆ, ನೋಡಿ ಮಳೆಗಾಲಕ್ಕೆಲ್ಲ ಸೌದೆ ಎಲ್ಲ ಆ, ಇಟ್ಕೊಂಡಿರೋದು. ನಮ್ಮ ಐದ್ನವ್ರು ಇದ್ದಾರೆ ಇಲ್ಲಿ. ಆ, ನಿಜವಾಗ್ಲೂ ಈ ಮನೆಗೆ ಮೆಮೊರೀಸ್ ಅಂತೂ ತುಂಬಾನೇ ಇದೆ. ನಾವೆಷ್ಟೇ ಲೈಫಲ್ಲಿ ಎಂಥ ಮನೆಗೆ ಹೋದರೂ ಕೂಡ ಈ ಮನೆ ಮೆಮೊರಿ ತುಂಬಾ ಇದೆ. ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ನಮ್ಮ ಜರ್ನಿ ಸ್ಟಾರ್ಟ್ ಆಗಿದ್ದೇ ಈ ಮನೆಯಿಂದ. ಈ ಮನೆಯಿಂದ ನಮ್ಮ ಜರ್ನಿ ತುಂಬಾ ದೂರಕ್ಕೆ ಹೋಗಿದೆ. ಆ, ನಿಜವಾಗ್ಲೂ ಹೆಂಗೆ ಹೇಳೋದು, ಆ, ನಿಜವಾಗ್ಲೂ ಹ್ಮ್, ಒಂದು ಲೈಫಲ್ಲಿ ಒಂದು ಮರೆಯಲಾಗದ ಮೆಮೊರಿ ಅಂದರೆ ಈ ಮನೆ. ಇಲ್ಲಿ ನಮ್ಮ ಅತ್ತೆ ಕೂಡ ಇದ್ದರು. ನಮ್ಮ ಅತ್ತೆ ಕೂಡ ಇಲ್ಲೇ ಇದ್ದಿದ್ದು. ಹ್ಮ್, ಅವರು ಪಾಪ ಹುಷಾರಿಲ್ದೇನೆ ಟೂ ತೌಸಂಡು ಫೈವಲ್ಲೋ ಸಿಕ್ಸಲ್ಲೋ, ಫೈವಲ್ಲ ರೀ ಅಲ್ಲ, ಟೂ ತೌಸಂಡ್ ಫೈವಲ್ಲಿ ಪಾಪ ಅವರು ಹುಷಾರಿಲ್ದೇನೆ ಸತ್ತೋದ್ರು.
ಹೌದು.
ಅವರು ಅಲ್ಲೇ ಹಾಕಿರೋದು. ಆ, ಅಲ್ಲಿ ಒಂದು ತೆಂಗಿನ ಮರ ಇದೆಯಲ್ಲ, ಆ ತೆಂಗಿನ ಮರ ಮರದ ಹತ್ರನೇ ಹಾಕಿರೋದು, ಅಲ್ಲಿ ಅಲ್ಲೇ ಹಾಕಿರೋದು ಅವರನ್ನ. ಈ ಮನೆ ಮೆಮೊರಿ ಇಷ್ಟು. ಆ, ಒಳಗಡೆ ಹಂಗೆ ಮುಂದೆ ತೋರಿಸ್ತೀನಿ, ನಡೀರಿ ಆ ಕಡೆ ಹೋಗೋಣ, ನಡೀ ಪುಟ್ಟ.
ಇದು ಮಾಡಬೇಡಿ, ಜಂಪ್ ಮಾಡಬೇಡಿ.
ಜಂಪ್ ಮಾಡಲ್ಲ, ನೀನು ಜಂಪ್ ಮಾಡಬೇಡ, ಬೀಳ್ತೀಯಾ?
ನಾನೇನಾದ್ರೂ ಬೀ ಬೀಳ್ತೀನಿ, ನೀವು ಬೀಳ್ಬೇಡಿ.
ಹ್ಞೂ ನೋಡಿ, ನಾನು ಬಿದ್ದರೆ ಪರವಾಗಿಲ್ಲ, ನೀವು ಬೀಳ್ಬೇಡಿ. ಅಯ್ಯೋ.
ನಾನು ಹೆಂಗಾದ್ರೂ ಥ್ರೆಟಲ್ ಬೀಳ್ತೀನಿ, ಯಾವಾಗ ಕಮ್ಮಿ ಆಗುತ್ತೆ.
ಹಾಂ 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 ಹೌದು, ಹೊಟ್ಟೆಗೆಲ್ಲ.
ಬನ್ನಿ ಹೋಗೋಣ.
ಇದು ಮನೆ ಒಳಗಡೆ ಎಂಟ್ರೆನ್ಸ್ ತೋರಿಸ್ತೀನಿ. ತುಂಬ ಹಳೆ ಮನೆ, ತುಂಬ ವರ್ಷ ಆಗಿದೆ. ಬನ್ನಿ ಮನೆ ಒಳಗಡೆ ಹೋಗೋಣ. ತುಂಬಾನೇ ಹಳೆ ಮನೆ. ನಿಜವಾಗ್ಲೂ ಈ ಮನೆ ನೋಡೋಕ್ಕೂ ಚೆನ್ನಾಗಿದೆ, ಆದರೆ ಈ ಮನೇಲಿರೋ ಮೆಮೊರಿ ಮಾತ್ರ ತುಂಬಾನೇ ಇದೆ. ನನಗಂತೂ ತುಂಬ ಒಂದು ಎಂತ ಹೇಳ್ತಾರಲ್ಲ, ಈ ಮನೆ ಮೆಮೊರಿ ತುಂಬಾನೇ ಇದೆ. ಇದು ಅಂದರೆ ಎಂಟ್ರೆನ್ಸ್, ಇದು ಒಳಗಡೆ ಒಂದು ಹಾಲು, ಆ ಕಡೆ ಒಂದು ಕಿಚನ್ ಇದೆ. ಇಷ್ಟೇ ಮನೆ. ಇದರಲ್ಲಿ ನಮ್ಮ ಐದ್ನವ್ರು ಇದ್ದಾರೆ. ಈ ಮನೆ ಹಳೇದಾಗಿರ್ಬೋದು, ಬಟ್ ಈ ಮನೆ ನಿಜವಾಗ್ಲೂ ಕೂಡ ಒಂದು ನೆಮ್ಮದಿ ಮನೆ ಅಂತಲೇ ಹೇಳ್ಬೋದು. ಎಲ್ಲರೂ ಕೇಳ್ತಾ ಇರ್ತೀರಲ್ವಾ, ನಿಜವಾಗ್ಲೂ ನಮ್ಮ ಲೈಫ್ ಸ್ಟಾರ್ಟ್ ಆಗಿದ್ದ ಮನೆ ಇದು. ಹಾಗಾಗಿ ನಿಮ್ಮೆಲ್ಲರಿಗೂ ತೋರಿಸಿದ್ದೀನಿ ನಾನು. ಅಂದರೆ ನಮ್ಮ ಗ್ರ್ಯಾಪ್ ಹೇಗಿದೆ ಅನ್ನೋದನ್ನು, ಲೈಫಿನ ಜರ್ನಿ ಹೇಗಿದೆ. ನಾವು ಕೂಡ ತುಂಬಾ ಪುವರ್ ಮಿಡ್ಲ್ ಕ್ಲಾಸಿಂದ ಬಂದವರು, ಸ್ವಲ್ಪ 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 ಸ್ವಲ್ಪನೇ ಈ ಹಂತಕ್ಕೆ ಬರೋಕ್ಕೆ ತುಂಬ ಕಷ್ಟಪಟ್ಟಿದ್ದೀವಿ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನನಗಂತೂ ನಿಜವಾಗ್ಲೂ ತುಂಬಾ ಫೀಲ್ ಆಗ್ತಾಯಿದೆ. ಬಾಯ್.